ಹೇಳ್ತಾರಪ್ಪ.
ಕ್ವಾನೂರು ಮಠದಾಗ ಬೇಡದಂತ ಭಕ್ತರಿಗೆ ಬೇಕಾದ ಕೊಡುವಂತ ಭಗವಂತ ಕ್ವಾನೂರು ಮಠದಾಗ ಅದಾನ.
ಅದಾನ.
ಅದಕ್ಕಾಗಿ ನಾವು ಕ್ವಾನೂರು ಮಠಕ್ಕೆ ಹೊಂಟಿ ಒಂದು ಕೂಡಲೇ ದೈಗೊಂಡ ಗೌಡ ಕೇಳ್ದ.
ಹಾಕ. ಏನು ಕೇಳ್ತಾನಪ್ಪ?
ಯಪ್ಪ, ನಾನು ಬಂದ್ರೆ ಏನಾರು ಕೊಡ್ತಾನ ನಿನ್ನ ಕರೆಸಿದ್ದ ಅಂತ ಕೇಳ್ದ.
ಏನ್ ಹೇಳ್ತಾರಪ್ಪ?
ಯಾಕಾಗಲ್ಲಪ್ಪ, ನೀ ಬಂದ್ರು ಸಹಿತ ಕೊಡ್ತಾನಂದ ಕೂಡಲೇ ಕುಡ್ಡೆತ್ತ ಕುಂಟ ಕೋಣ ಗಳದ ಕೋಣ ಹರಿದು ಮನೆಗೆ ಬಂದ.
ಹತ್. ಹತ್.
ಮನೆಗೆ ಬಂದು ಮನೆ ಲೋನ ವಿಚಾರ ಕೇಳ್ತಾನೆ.
ಏನು ಕೇಳ್ತಾನಪ್ಪ?
ಯಾವ ಕಾನೂರು ಮಠದಾಗ ಬೀರದೇವರು ಬೇಡಿದ್ದೆ ಕೊಡ್ತಾನತ್ತ.
ಹೌದು.
ಎಲ್ಲಾ ಜನರು ಹೊಂಟಾರ, ನಾನು ಹೋಗ್ತೀನಂದ.
ಏನ್ ಹೇಳ್ತಾನಪ್ಪ ಅವ?
ಮನ್ಯಾಗ ಗೌಡ್ತಿ ಹರಕತ್ತ ಮಾಡಿದ್ರು.
ಹಾ.
ಕಾನೂರು ದೇವರಿಗೆ ನೀವು ಹೋಗ್ಬೇಕಾದ್ರ ಬರೇಗೈಲೆ ಹೋಗಬೇಡ, ಊದಿಲ್ಲ ಕಡೆಗೆ ಉಪ್ಪಿನ ಹಳ್ಳಿರು ತಗೊಂಡು ಕಾನೂರು ಮಠಕ್ಕೆ ಹೋಗತ್ತವ್ರು.
ಹೋಗ್ಬೇಕಾದ್ರ ಮತ್ತೆ ಹಂಗ ಹೌದು.
ಅವಾಗ ಯಾಕಾಗತ್ತೇಳಿ ಸಾಹುಕಾರರ ಸಟ್ಟಿ ಸಾಹುಕಾರರ ಮನೆಯ ಕುಟ್ಟಿ ಬೀಸಿ ತಂದಕ್ಕೆ ದುಡ್ಡು ಕೈ ಹಾಕ್ಕೊಟ್ರು.
ಹೌದು.
ಹೋಗ ದೈಗೊಂಡ ಗೌಡ ಕಿಶಿಂದ್ರ ಏನು ಮಾಡಿದ್ರು?
ಏನ್ ಮಾಡ್ತಾರಪ್ಪ?
ದೈಗೊಂಡ ಗೌಡ ಕಾನೂರು ಮಠಕ್ಕೆ ಹಚ್ಬಿಟ್ಟ.
ಹಚ್ಚುಟ್ಟ ಹಚ್ಚುಟ್ಟ.
ಅವಾಗ ಡಂಕನಾಡು ದೈಗೊಂಡ ಗೌಡ ಏನು ಮಾಡ್ದ?
ಏನ್ ಮಾಡ್ತಾರಪ್ಪ?
ಕಾನೂರು ಮಠದಾಗ ಒಂಟಗಾಲಿನ ನಿಂತ.
ಹೌದು.
ಮೂರು ದಿನ ಸಹಿತ ಮುತ್ಯ ಬೀರದವ್ರ ಕಣ್ಣು ತೆರೆದು ನೋಡಿಲ್ಲ, ಕಣ್ಣಾಗಿ ನೀರು ಪಾದದ ಮೇಲೆ ಬೀಳಕತ್ತು.
ಬೀಳಕತ್ತಾವ.
ಅವಾಗ ಮಕ್ಕಳನ್ನ ಮಾಳಪ್ಪನಿಗೆ ಅರುವ ಸಂಜೆ ಆಯ್ತು.
ಏನ್ ಮಾಡ್ತಾನಪ್ಪ?
ಡಂಕನಾಡು ದೈಗೊಂಡ ಗೌಡ ಬಂದು ನನ್ನ ಮಠದಾಗ ನಿಂತಾನ.
ನಿಂತಾನ.
ಖರೆ ಬೇಡದಂತ ಭಕ್ತರಿಗೆ ಬೇಕಾದ ಕೊಡುವಂತ ದೇವರಿಗೆ ಬಟ್ಟ ಬಂದಿತ್ತ ಹೇಳಿ ಓಡಿ ಬಂದು ಮಾಳಿಂಗರಾಯ ಬೀರದವರಿಗೆ ಹೇಳ್ತಾನೆ.
ಏನ್ ಹೇಳ್ತಾನೆ? ಹೆಂಗ್ ಹೇಳ್ತಾನೆ?
ಯಪ್ಪ, ಹೆಣ್ಣೆ ಇರ್ಲಿ ಏನೇ ಇರ್ಲಿ, ದೈಗೊಂಡ ಗೌಡ ಕುಡು ಬಂದಾರ ಅಂದ.
ಹೌದು. ಹೌದು.
ಅವಾಗ ಮಾಳಪ್ಪ ಹೇಳ್ತಾನ ಬೀರದೇವ್ರ, ಎಲ್ಲೋ ಮಾಳಪ್ಪ ಮಕ್ಕಳೊಂದಿಗೆ ಮಾಳಪ್ಪನೇ ಪಟ್ಟಿಗೌಡಿಗೆ ಸಿರ್ತಾನ ಕೊಟ್ಟನ ಪಟ್ಟನೆ ಮುರಿತಾನ ಕುಡುದು ಹರ್ಕತ್ತಂದ.
ಏನ್ ಹೇಳ್ತಾನಪ್ಪ? ಹೌದು. ಹೌದು ಹೌದು ಹೌದು.
ಅವಾಗ ಮಾಳಿಂಗರಾಯ ಹೇಳ್ತಾನೆ, ಯಪ್ಪ ದೈಗೊಂಡ ಗೌಡ ಹಾಕಿ ಹಬ್ಬ ಬಂದ ನಾ ಹಾಕ್ತೀನಿ, ನಾನು ಜಾಮೀನು ನಾ ಅದನ್ನೇ ಕುಡು ಬಂಡಾರ ಅಂತ ಹೇಳ್ದ.
ಏನ್ ಹೇಳ್ತಾನಪ್ಪ? ಕೊಡು. ಹೌದು ಗಣಪ.
ಅವಾಗ ಬೀರದೇವರು ದೈಗೊಂಡ ಗೌಡನ ಕೈಯಾಗ ಭಂಡಾರ ಕೊಟ್ಟ.
ಹೌದು.
ಅವಾಗ ಹೋಗಿ ಹೇಳ್ತಾನ, ನಿನ್ನ ಹೊಲ ಮನೆ ಸೀಮ್ಯಾಗ ಹೊಡಿ, ನಿನ್ನ ಮನೆತನದೊಳಗೆ ಹೊಡಿ, ಇದ್ದ ಸಿರ್ತಾನ ಇದ್ದಂಗ ಆಗ್ತಕ್ಕಿಂದ ಬೀರದೇವರು ಭಂಡಾರ ಕೊಟ್ಟ.
ಹೆಂಗ್ ಹೇಳ್ತಾನೆ? ಹೌದ್. ಹೌದು.
ಅವಾಗ ಬೀರದೇವರು ಭಂಡಾರ ಕೊಟ್ಟು ಕೂಡ ತಗೊಂಡು ಬಂದ ದೈಗೊಂಡ ಗೌಡ ತನ್ನ ಮನೆಯೊಳಗೆ ಹೊಡೆದ ಭೀಮ ಸೀಮ್ಯಾಗ ಹೊಡೆದನ, ಇದ್ದ ಸಿರ್ತಾನ ಇದ್ದಂಗೆ ಆಗ್ಯದ.
ಏನು ಮಾಡ್ತಾನೆ?
ಇದು ಭಂಡಾರದಿಂದ, ಬೀರಪ್ಪ ಕೊಟ್ಟ ಭಂಡಾರದಿಂದ.
ಇದು ಭಂಡಾರದ ಮಹಿಮೆ ನೋಡ.
ಅಟ್ಟ ಶಕ್ತಿ ವಿಭೂತಿ ಒಳಗೆ ಇತ್ತಪ್ಪ ಅಂತಂದ್ರ
ಏತ್ತಪ್ಪ ಅಂದ್ರೆ
ಯಾರ ಸಿರಿತನ ಹಿಂಗಸ್ಯದ, ಯಾರಿಗೆ ಬಡತನ ಹೋದ ವರ್ಷ ಶ್ರೀಮಂತಿಗೆ ಕೊಟ್ಟದ ಮುಂದಿನ ಪಾಳಕ್ಕೆ ಹೇಳಿ.
ಹೌದು ಹೌದು, ಹೇಳ್ತಾರೆ ಹೇಳ್ತಾರೆ ಅವರು ಹೇಳ್ತಾರೆ.
ಮತ್ತ ಇದು ಅನ್ನೋದು
ಮತ್ತೇನ್ ಮಾಡ್ಯಾರಿಪ್ಪ?
ಬಹಳ ಮಾತಾಡದೆ ಇನ್ನೊಂದು ನನ್ನ ವಿಷಯ ಏನಂತ ಕೇಳ.
ಏನಪ್ಪ?
ಅರಸ ದೇವಳಿಗೆ ಅಮಾವಾಸ್ಯೆಗೊಮ್ಮೆ ಹುಲಜಂತಿ ಒಳಗ ಜಾತ್ರೆ ಆಗ್ತದ ಮುತ್ಯ ಮಾಳಿಂಗರಾಯ.
ಹೌದ್. ಆಗ್ತದ ಆಗ್ತದಪ್ಪ.
ಹೌದಾ?
ಹೌದ್.
ಕೈಲಾಸದಿಂದ ಶಿವ ಪಾರ್ವತಿ ಧರಣಿಗೆ ಬಂದು ಮಾಳಪ್ಪನ ಮುಂದೆ ತಯಾರು ಮಾಡಿ ಹೋಗ್ತಾರೆ.
ಹಾ ಹೋಗ್ತಾರ ಹೋಗ್ತಾರಪ್ಪ.
ಹುಲಜಂತ ಏನ್ ಹಾರ್ತದ?
ಯಾಕ
ಮಾಳಪ್ಪನ ಶಿಖರದ ಮೇಲೆ ಏನ್ ಹಾರ್ತದ್ರಿ? ಉಣ್ಣಿ ಭಂಡಾರಿ ಹಾರ್ತದ. ಮುಂದಿನ ಪಾಲಕ ಮಾಸ್ತರ ನಿಮ್ಮ ಮಠ ಮನೆ ಒಳಗ ಮಾಳಪ್ಪನ ಮೇಲೆ ಈ ಬುತ್ತಿ ಹಾರ್ತದ, ಬಂಡಾರ ಹಾರ್ತದ, ನೀನೇ ಹೇಳಬೇಕು.
ಒಳಗೊಂದೊಂದು ಉಂಡೆ ಹಾರಾಡ್ತಾರಪ್ಪ ಈ ಬುದ್ಧಿ.
ಇಲ್ಲ ಮುಂದಿನ ಪಾಲಕ ಸಿದ್ದು ಮಾಸ್ತರ ಹುಲಜಂತಿ ಒಳಗ ಈ ಬುತ್ತಿನ ಹಾರ್ತ ಸಾಬೀತು ಮಾಡಿ ನೀ ಮಂಗಳಾರತಿ ಮಾಡ್ಬೇಕು, ಭಂಡಾರಿ ಹಾರ್ತ ಸಾಬೀತು ಮಾಡಿ ನಾ ಮಂಗಳಾರತಿ ಮಾಡ್ತೀನಿ, ಅಲ್ಲಿ ಮತ್ತೆ ಮಂಗಳಾರತಿ ಬಂದ್.
ಮತ್ತೆ ಕುಂತವ್ರೆಲ್ಲ ದಗದದ ಇಲ್ಲ ಅನ್ನೋರಿಗೆ ಜಾತ್ರೆ ಮಾಡ್ತಾರ, ನಾಟಕದ ಚಂಜಿ ಮಾಡಿ.
ಇನ್ನು ಬಾಳ ಮಾತಾಡೋದು ಮುಂದಿನ ಪಾಲಕ ಈ ಬುತ್ತಿ ಹೆಂಗದ ಅಂತಕ್ಕಂಥದ್ದು ಮಾತಾಡ್ತಾರ. ಮುಂದೆ ಭಂಡಾರದಿಂದ ಏನಾಯ್ತು, ಭಂಡಾರದಿಂದ ಯಾರಿಗೆ ಮಕ್ಕಳು ಹುಟ್ಟುದು, ಭಂಡಾರದಿಂದ ಹೆಂಗ ಜನ್ಮ ಪಾವನ ಆಯ್ತು ಅಂತಕ್ಕಂಥದ್ದು ಹೇಳ್ಕೊತಗಳು ಮಂದಿಗೆ ಬೇಸರ ಆಗೋದು ಬೇಡ. ಇನ್ನ ಜನರೆಲ್ಲರಿಗೂ ಉದ್ದೇಶಿಸಿ
ಹಾಗೇನ್ ಮಾಡ್ಬೇಕಂತೀರಿಪ್ಪ?
ಒಂದ ಪ್ರಶ್ನೆ ಕೇಳ್ಯಾರ.
ಕೇಳಾರ ಕೇಳ್ಯಾರ.
ಹೆಂಗ ಕೇಳ್ಯಾರ ಅಂತ ಕೇಳ್ಯಾರ, ನನ್ನಪ್ಪ ಯೋಗಿನಾದ ಅಂಶದ ಮುತ್ಯ ಆ ಐದನೇ ಅವತಾರದೊಳಗ ಅಲಂಕೃತ ಯುಗದಾಗ ಅಡಕೇಶ ಋಷಿಯಾಗಿ ಹುಟ್ಟಿ ಬಂದ.
ಅಮಿಷಿತ್ ಮುತ್ಯ ಹೌದ್ ಹೌದ್ರಿಪ್ಪ.
ಅಡಕೇಶ ಋಷಿಯಾಗಿ ಹುಟ್ಟಿ ಬಂದು ಪ್ರತಿನಿತ್ಯನೂ ಶಿವನಿಗೆ 1001 ಹೂವ ಏರಿಸ್ತಿದ್ದ. ಆ ಹೂವ ಏರಿಸುವಂತ ಸಮಯದೊಳಗ ಒಂದು ದಿನ ಏನಾಯ್ತು ಅಂತ ಕೇಳಿ ಹೂವಿನ ದೂಡಿಯಲ್ಲಿ ಒಂದು ಹೂ ತೆಳಗ ಬಿಟ್ಟು ಯಾವ ಅಡಕೇಶ ಋಷಿ ಪಾದ ಇಟ್ಟ.
ಏರಿಸ್ತಿದ್ದ. ಏನಾಗಿತ್ತಪ್ಪ? ಹಾ, ಹತ್ ಹೌದ್ ಹತ್.
ಹೌದಾ? ಅದು ಪಾದಿಟ್ಟಾಗ ಎಂತ ಗುರುವಿಗೆ ಏರಿಸುವಂತ ಪುಷ್ಪದ ಮೇಲೆ ನನ್ನ ಕಾಲಿಟ್ಟಿನಪ್ಪ ಅಂತಂದ್ರ ಈ ಪಾಪಿ ಕಾಲ ಇರಬಾರದು ತನ್ನ ಕಾಲು ಕಡ್ಕೊಂಡ.
ಏನಾಯ್ತಪ್ಪ? ಹೌದು ಹೌದು ಹೌದು
ಹೌದಾ? ಕಡ್ಕೊಂಡು ಹೋಗಿ ಏನು ಮಾಡಿದ? ಶಿವನಿಗೆ ಏರಿಸಿದ.
ಹೌದು ಗಣಸ.
ಸುಶೀರ ಭೂತದಿಂದ ಶಿವನ ಪೂಜೆ ಮಾಡಿ ಶಿವನಿಗೆ ಪುಷ್ಪ ಏರ್ಲಕ್ಕಾಗಿ ಒಂದು ಹೂ ಕಂಬಿ.
ಅಲ್ಲೇನು ಮಾಡ್ತಾನೆ ಅಪ್ಪ?
ಅವಾಗ ಒಂದು ಹೂ ಕಂಬಿ ಬಿದ್ದು ಕೂಡಲೇ ಶಿವ ಕೇಳ್ದ.
ಏನ್ ಮಾಡ್ದ? ಯಾಕೆ ಕೇಳ್ತಾನ?
ಅಡಕೇಶ್ವರ ಋಷಿಗೆ ಶಿವ ಕೇಳ್ದ, ಯಪ್ಪ ಅಡಕೇಶ್ವರ ಋಷಿ, ಸದಾವು ಕಾಲ ನನ್ನ ಭಕ್ತಿ ಮಾಡ್ತಿ, ನನ್ನ ಸೇವೆ ಮಾಡ್ತಿ, ದಿನನಿತ್ಯನೂ ಸಹಿತ 1001 ಪುಷ್ಪ ಏರಿಸ್ತಿದ್ದಿ, ಇಂದ್ಯಾಕ ಕಮ್ಮಿ ಏರ್ಸಿಯೋ ಅಂತ ಕೇಳಿದಾಗ
ಏನಂತ ಕೇಳ್ತಾನ? ಹತ್ ಮಾಡ್ತಿ, ಹತ್. ಅವಾಗ ಏನ್ ಮಾಡ್ತಾನಪ್ಪ?
ಪಾಪಿ ಕಾಲದಿಂದ ತುಳಿರ್ತಕ್ಕಂಥ ಪುಷ್ಪವನ್ನು ಬಿಟ್ಟು ತನ್ನ ಹೂವಿನ ಬದಲಾಗಿ ತನ್ನ ರುಂಡಾನ ತೆಗೆದು ಆ ಪರಮಾತ್ಮನ ಪಾದಿಗೆ ಅರ್ಪಣೆ ಮಾಡ್ಯಾನ.
ಹತ್ ಹತ್. ಹೌದು.
ಇಲ್ಲಿ ಅವರು ಏನು ಕೇಳಿದ್ರಂದ್ರ ಹಿರಿಯರೆಲ್ಲರೂ ಕೇಳ್ರಿ, ಆ ಅಂಶದ ಅವ ಅಡಿಕೇಶ ಋಷಿ ರುಂಡ ಕಡಿದು ಶಿವನಿಗೆ ಅರ್ಪಣೆ ಮಾಡ್ಯಾನ.
ಏನು ಕೇಳ್ಯಾರಿಪ್ಪ? ಹತ್ ಹತ್ ಮಾಡ್ಯಾನ.
ಜೀವಾತ್ಮ ಎಲ್ಲಿತ್ತು?
ಹೌದು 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 ಹೌದು.
ಹೂವಿನ ಬದಲಿ ರುಂಡ ಕಡಿದು ಪಾದಿಗಿಟ್ಟಾನ, ಅವನ ಜೀವಾತ್ಮ ಎಲ್ಲಿತ್ತು ಅಂತ ಕೇಳಿದ್ರ.
ಹತ್. ನೋಡ್ರಿ ಅವ್ರು ಮಾತು ಅಧ್ಯಾತ್ಮದ ಸಾಹೇಬರು, ಅಧ್ಯಾತ್ಮದವರು.
ವಿಚಾರ ಮಾಡುವಂತ ಮಾತ.
ಈ ಮಣ್ಣಿನ ಕಾಯ ಒಮ್ಮೆ ಮಣ್ಣಾಗ ಹೋಗ್ಬೇಕಾಗಿತ್ತು. ಆತ್ಮ ಪರಮಾತ್ಮ ಎಲ್ಲಿಗೆ ಹೋಗಬೇಕಾಗ್ಯದ? ಮ್ಯಾಗ ಹೋಗ್ಬೇಕು.
ಮ್ಯಾಲ ಹೋಗ್ಬೇಕಾಗ್ಯದ.
ಹಡಕೇಶ್ವರ ಋಷಿಯ ಜೀವಾತ್ಮ ಶಿವನ ಪಾದಕ್ಕೆ ಅರ್ಪಣೆ ಆಯ್ತು. ಮುಂದೆ ಅವನೇ ಆರನೇ ಯುಗದೊಳಗ ವಿಸ್ತಾರ ಯುಗದಾಗ ಓಮ ಋಷಿಯಾಗಿ ಹುಟ್ಟಿ ಬಂದ.
ಏನಾಗಿ
ಅವನ ಜೀವಾತ್ಮ ಶಿವನ ಪಾದದ ಅಡಿಯಲ್ಲಿ.
ಶಬಾಷಿ ಗಬ್ಬರು. ಇದು ಒಳಗ ಅಲ್ಲತ್ತ ತಲೆ ಅಳಗಾಡಿಸ್ತಾ ನೋಡ್ ಹಂಗೆ ಕೂತಾನೆ.
ಹತ್ತದ ಲೋಕದಾಗ ಹೋಯ್ತು.
ಇಲ್ಲ ಇಲ್ಲ. ಹಾ.
ಶಿವನ ಪಾದದೊಳಗೆ ಇದ್ದಿರ್ತಕ್ಕಂಥ ಜೀವಾತ್ಮ ಅತಳ ಲೋಕದಾಗ ಹೋಗಿ ಓಮ ಋಷಿಯಾಗಿ ಮುಂದೆ ಹುಟ್ಟಿ ಬಂದ ಆರನೇ ಅವತಾರದೊಳಗ.
ನೋಡು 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 ಗಂಡಸ.
ವಿಸ್ತಾರ ಯುಗದೊಳಗ ಆರನೇ ಅವತಾರ ಓಮ ಋಷಿಯಾಗಿ ಹುಟ್ಟಿ ಬಂದ. ಮುಂದೆ ಏಳನೇ ಅವತಾರದೊಳಗ ಅಂಶದ ಮುತ್ಯ ಶಿವಲಿಂಗ ಗದ್ದಿಗೆ ಮೇಲೆ ಪ್ರಕಟ ಆಗ್ಯಾನ. ಹಿಂಗ ಏಳು ಯುಗಾಂತರ ಭಕ್ತಿ ಮಾಡಿ ಹುಟ್ಟುಕೊಟ್ಟು ಬಂದಾನ.
ಶಬಾಷ್.
ಪುರಾಣ ಬೇಕಂದ್ರ ಸಿದ್ಧಶ್ರೀ ಪುರಾಣ ಪೇಜ್ ನಂಬರ್ 9 ನಿಂಬಲ್ಲಿ ತಗ ನೋಡಿ. ಏನು ಅವರು ಒಂದು ಏನ್ ಸಿದ್ಧಾರ್ಥಿಗಳ ಕೇಳ್ತಮ್ಮ, ನೀನು ಒಂದು ಎಂದು ಕೇಳೋರಿಗೆ ಶಿವಣ್ಣ ಮಾಸ್ತರ್ ಅವ್ರಿಗೆ ಕೇಳುವತ್ತಂದ್ರ
ಮತ್ತ ಶಿವಣ್ಣ ಮಾಸ್ತರ್ಗೆ ಯಾಕೆ ಗಂಟು ಬಿದ್ದರೆ ಶಂಕರಪ್ಪ ಗಂಟು ಬೀಳ್ಬೇಕು.
ಹೆಂಗ್ರಿ
ಶಂಕರಪ್ಪಗೆ ಮೊದಲು ತಗೊಂಡು ಶಿವಣ್ಣ ಮಾಸ್ತರ್.
ಇದು ಹೆಂಗ ಆಗ್ತದ ಕೂನನು ಮಾಸ್ತರ್?
ಹಾ.
ಒಂದು ದೊಡ್ಡ ಗಡಿಯಾರ ಅದ.
ಹೌದ್ ಹೌದ್ರಿಪ್ಪ.
ಗಡಿಯಾರದಾಗ ನಾಲ್ಕೈದು ಮೂಲ ಅದ.
ಹೌದ್.
ಆ ನಾಲ್ಕೈದು ಮೂಲ ತಿರುಗಬೇಕಾದ್ರೆ ಒಂದು ಚಾವಿ ಕೊಟ್ಟಾಗಿ ಅವು ತಿರುಗುತ್ತಾವ.
ಹೌದ್ ಹೌದ್ರಿಪ್ಪ.
ಗಡಿಯಾರಕ್ಕೆ ಬೆಲೆ ಇಲ್ಲ, ಚಾವಿಗೆ ಬೆಲೆ ಅದ.
ಹೌದ್. ಹೌದೇನ್ರಿ?
ಲಕ್ಷ ರೂಪಾಯಿ ಪೆಟ್ಟಿಗೆಯಾಗದಲ್ಲ,
ಲಕ್ಷ ರೂಪಾಯಿ ಪೆಟ್ಟಿಗೆಯಾಗ ಅದಾವ.
ಕೀಲಿ ಕಪ್ಪಿ ಬೇಷಿ ಹಿಡ್ದಮ್ಮದ.
ಹೌದ್ ಹೌದ್ರಿಪ್ಪ.
ಚಾವಿ ಎಟ್ಟದ ಇಟ್ಟಿ ಅದದು.
ಹೌದು, ಇದು ಕೀಲಿ ಕಪ್ಪಿದ್ದಂಗೆ ಏನ್ರಿ ಮಾತಾಡೋದು?
ಇಟ್ಟೆ ಚಾವಿ ತಿರುಗಿಸ್ಲಕತ್ತದ, ತೆರಿತದ, ಮುತ್ತದ, ಮುತ್ತದ, ತೆರಿತದ.
ಹೌದ್ ಹೌದ್.
ಖರೆ ಕಪ್ಪಿಗೆ ಕಿಮ್ಮತ್ತು ಕೊಡು ಮಗ ನಾ ಅಲ್ಲ, ಚಾವಿ ಕಿಮ್ಮತ್ತು ಕೊಡು ಮಗ ನಾ.
ಹೌದ್.
ಯಾಕ್ರಿ ಹೇಳಿ ನನ್ನ ಆತ್ಮೀಯ ಬಂಧುಗಳೇ, ಸಿದ್ಧಾರ್ಥಿಗೆ ವಿಷಯ ಒಳಗೆ ಹೆಂಗತ್ತ ಕೇಳ.
ಹೌದಪ್ಪ. ಹೆಂಗ್ರಿಪ್ಪ?
ಸೂರಾದೇವಿಯ ಸುತ್ತ ಭರಮದೇವರ ಪುತ್ರ ಕಳಿವಿ ನಾರಾಯಣಗೌಡನಾಯ ಕನ್ಯೆ ಕಾಮರತಿ ಹಿರಿಯ ಸಿದ್ಧ ಬೀರದೇವರ ಸೇಗಿ ಸಿಂಕಾಸುರ ಹೊಡೆದು ಬಾಗಿ ಬಂಕಾಸುರ ಹೊಡೆದು ಗಜಲಿಂಬಿ ದೈತ್ರ ಹೊಡೆದ ಕ್ವಾಣೇಶ್ವರ ದೈತ್ರನ ಮರ್ದನ ಮಾಡುವ ಕೋಣನೂರ ಮಾಡುವ ಕರೆ ಸಿದ್ಧತ್ತ ನಾಮ ಬಿರ್ದಾಂಕತ ಬಂದ್.
ಹೌದು. ಏನು? ಹೌದ್ ಹೌದು, ಪಡ್ಕೊಂಡನಪ್ಪ.
ಇಲ್ಲಿ ಏನು ಕೇಳುತ್ತೆ ಕೇಳ.
ಏನ್ ಕೇಳ್ಬೇಕಂತ್ರಿಪ್ಪ?
ಸೂರಾದೇವಿ ಹೊಟ್ಯಾಗ ಬೀರದೇವರು ಬೆಳೀತಿದ್ದ.
ಹೌದು ಗಂಡಸ ಹಡ.
ಹೌದಾ?
ಹಾ.
ಕಳುವೆ ನಾರಾಯಣ ಗೌಡ ಕಾಸ ಸೋದರ ಮಾವ ತಂಗಿಗೆ ಮಾತು ಹೇಳ.
ಯಾಕೆ ಹೇಳ್ತಾನಪ್ಪ?
ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗಿತ್ತು, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗಿತ್ತು.
ಹೌದ್.
ಹೌದು?
ಹೌದು.
ಈ ಕೂಸಿನ ಹೆಂಗಾರ ಮಾಡಿ ನಾಶ ಮಾಡ್ಬೇಕಂತ ಹೇಳಿ ಬೆಂಕಿ ಬುತ್ತಿ ಒಳಗ ವಿಷ ಸೇವನೆ ಮಾಡಿ ಒಯ್ದು ತಂಗಿ ಕೊಟ್ಟ.
ಏನ್ ಮಾಡ್ತಾನಪ್ಪ? ಹೌದು.
ತಂಗಿ ಸೆಪ್ಪನೊಳಗ ಬೀರದೇವರು ಮಾತಾಡ.
ಏನ್ ಹೇಳ್ತಾನೆ ಮಾತಾಡಿ?
ತಾಯಿ ತವರ ಮನಿ ಬುತ್ತಿ ಅಂತೇಳಿ ಹರುಷಲೆ ಉಣ್ಣಾಕ್ ಹೋಗಬೇಡ.
ಹೌದು.
ಸಂಶಯ ಬಂದು ಒಂದು ತುತ್ತು ಬೆಕ್ಕಿಗೆ ಹೋಗೋದು ನೋಡು, ಅವಾಗ ನೀವು ಊಟ ಮಾಡಂದ ಕೂಡಲೇ ತನಗ ಸಂಶಯ ಬಂದು ಒಂದು ತುತ್ತು ಬೆಕ್ಕಿಗೆ ಹೋಗದು.
ಹೌದ್ ಹೌದು ಹೌದು.
ಬೆಕ್ಕು ಒದ್ದಾಡ ಸತ್ತ ಒಬ್ರು ಹೇಳ್ತಾರ, ಮರಿ ಸತ್ತ ಒಬ್ರು ಹೇಳ್ತಾರ. ಇರ್ಲಿ, ಇಲ್ಲಿ ಏನು ಕೇಳುತ್ತೆ ಕೇಳ.
ಹೌದಪ್ಪ. ಏನು ಕೇಳ್ಬೇಕತ್ರಿಪ್ಪ?
ಮೊನ್ನೆ ಬೀರದೇವರು ಪಾರಾಗಿ ಹೋದ.
ಹೌದು, ಪಾರಾಗಿ ಹೋದ.
ಸೂಲಗಿತ್ತಿ ಸುಬ್ಬವ್ವ ನಡಹಿರಿ ನಾಗವನ್ನ ಕೊಟ್ಟು ಹೆರಿಗೆ ಸಮಯ ಸಮೀಪ ಬಂದ ತೇಕಿಂದ ನಾರಾಯಣಗೌಡ ಕಳಿಸದ.
ಹೌದು.
ಹ್ಯಾಂಗ ಕಳಿಸದ?
ಹೇಗೆ ಕಳಿಸಿದಪ್ಪ?
ಹೊಟ್ಟಾಗಿದ್ದಂತ ಬೀರಪ್ಪನ ಚೂಟಿ ನಾಶ ಮಾಡುತ್ತ ಹೇಳಿ ಏನು ಬೇಕಾದ್ರೆ ಬೇಡಿದ ಕೊಟ್ಟು ಸೂಲಗಿತ್ತಿ ಸುಬ್ಬವ್ವ ನಡಹಿರಿ ನಾಗವನ್ನ ಕಳಿಸ್ಯಾರ.
ಏನು ಕೊಟ್ಟು ಹಚ್ಚಿಡದ? ಹೌದು.
ಸೂಲಗಿತ್ತಿ ಸುಬ್ಬವ್ವ ಬಾಯಿ ಮೇಲೆ ಒತ್ತಾನ, ಒಬ್ಬಕ್ಕಿಗೆ ಟೊಂಕದ ಮೇಲೆ ಒತ್ತಾನ.
ಹೌದು.
ಬೀರದೇವರು ಜನಿಸಿ ಬಂದ.
ಶಬಾಷ್ ಗಬರು.
ಬೀರದೇವರು ಜನಿಸಿ ಬಂದ ಬಳಕ ಹಿಂಗಾದ ಕೆಲಸ ಕೊಡಗಳತ್ತೆ ಸ್ವತಃ ಬೀರದೇವರಿಗೆ ಕಳವೆ ನಾರಾಯಣ ಗೌಡ ಜ್ಯೋತಿಷ ವೇಷ ಹಾಕೊಂಡು ಬಂದು ಕಾಸು ತನ್ನ ತಂಗಿಗೆ ಶಕುನ ಹೇಳ್ಯಾನ.
ಹತ್ ಹತ್. ಹೌದು. ಶಕುನ ಹೇಳ್ಯಾನ.
ಏನ್ ಹೇಳ್ಯಾನ?
ಹೆಂಗ್ ಹೇಳ್ಯಾನಪ್ಪ?
ಈ ಕೂಸು ಹುಟ್ಟಿದ ಊರಿಗೆ ಒಯ್ಪಿಲ್ಲ, ಕೇರಿಗೆ ಒಯ್ಪಿಲ್ಲ, ಬಂದು ಬಳಗಕ್ಕೂ ಒಯ್ಪಿಲ್ಲ.
ಹೌದು.
ಕಾಸ ಸೋದರ ಮಾವಿಗೆ ಈ ಕೂಸು ಒಯ್ಪಿಲ್ಲ, ಈ ಕೂಸಿನ ಒಯ್ದ ಅರಣ್ಯಕ್ಕೆ ಬಿಟ್ಟು ಬರಬೇಕಂತ ಹೇಳಿ ಸೂರಾವತಿಗೆ ತನ್ನ ಅಣ್ಣನ ಭವಿಷ್ಯ ಹೇಳ.
ಹೇ. ಹೌದು ಹೌದಪ್ಪ.
ಅವಾಗ ಸೂರಾವತಿ ಶಿಡಲ ಕಳೆದ ಮೈ ಮೇಲೆ ಬಿಟ್ಟಾಗಾಯ್ತು.
ಏನ್ ಮಾಡ್ತಾಳ? ಹೌದು.
ಕಣ್ಣಾಗಿನ ನೀರು ಧಾರಾಕರ ಹರಿಲಗತ್ತು.
ಹೌದು.
ಇಂಥ ಕಂದನ ಅಡವಿಗೆ ಹ್ಯಾಂಗ ಕಳಿಸದ ದುಃಖ ರೋಜನ ಆಯ್ತು.
ಹೌದಪ್ಪ.
ಅವಾಗ ಸೂರಾದೇವಿ ಮನಸ್ಸು ಗಟ್ಟಿ ಮಾಡಿ ಒಂದು ಮಾತತ್ತ.
ಏನ್ ಹೇಳ್ತಾಳಪ್ಪ?
ಯಾವಾಗ ನನ್ನ ಅಣ್ಣಗೆ ಕೂಸು ಆಯ್ತಿಲ್ಲಪ್ಪ ಅಂತಂದ್ರ ಇಂಥ ಮುಂದೆ 10 ಹರಿದ ಕೂಸಿನ ಹೇಳಿ ಅವಾಗ ಅಣ್ಣಗೆ ಹೇಳ್ತಾಳ, ಯಪ್ಪ ದೈತರ ಕೊಟ್ಟ ಕಳಿಸು, ಈ ನಾ ಕೂಸಿನ ಕಳಿಸು ತಂದಾಗ ಅವಾಗ ಕಳವಿ ನಾರಾಯಣಗೌಡ ದೈತರ ಕೊಟ್ಟ ಕಳಿಸ.
ಏನ್ ಮಾಡ್ಬೇಕತ್ತಳಪ್ಪ? ಹೌದ್. ಏನ್ ಹೇಳ್ತಾಳ? ಹೌದ್. ಹೌದಪ್ಪ.
ಅವಾಗ ತಾಯಿ ಏನು ಮಾಡೋದು?
ಏನ್ ಮಾಡ್ತಾಳಪ್ಪ?
ಬೀರದೇವರು ತೊಟ್ಲಾಗ ಹಾಕಿ 4 ಮೂರಿಗೆ ಅನ್ನ ನೀರ ಇಟ್ಟು ನನ್ನ ಮಗನ ನನ್ನ ಮುಂದೆ ಕಳಿಸಬಾರತೇವೆ.
ಹೌದ. ಏಟ್ಟು ಹತ್.
ಸೂರವ
ಮರಿ ಹೇಳ್ಕೊಡ್ತಾಳ ನೆರಮನೆಯವ್ರ ಮನ್ಯಾಗ.
ಮರಿಯಾದ್ರು.
ಹತ್.
ಅವಾಗ ನನ್ನ ಕಣ್ಣು ಮುಂದೆ ಒಯ್ಬೇಡ್ರಿ, ಹಡದ ಕಳ್ಳಿಗೆ ಬಹಳ ಚುರುಕಂತ ಹೇಳಿ ನಾ ಹೋಗ್ತೀನಿ ಆ ಕಡೆ ಬೀರದೇವರು ವೈರ ತಳಕಿಸಿಂದ್ರ ದೈತ್ರಿಗೆ ಹೇಳ.
ಹೌದು. ಹತ್. ಹೇಳ ಹೇಳ.
ಖರೆ ಎಷ್ಟೋ ಮಂದಿ ದೈತ್ರು ಬಂದು ಎತ್ತಬೇಕಾದ್ರೆ ತೋಟದ ಎತ್ತಿಲ್ಲ.
ಎತ್ತಿಲ್ಲ ಎತ್ತಿಲ್ಲ.
ಹೊಳ್ಳಿ ಸೂರವನೇ ಬಂದು ಕೈ ಹಚ್ಚದ ದೈತರ ತಲೆ ಮೇಲೆ ತೋಟ್ಲು ಬಂದದ.
ಕೈ ಹಚ್ಚದಾಗ
ಅವಾಗ ಆರ್ಯಾನಕ್ಕೆ ತಗೊಂಡು ಹೋಗ್ಯಾರ.
ಹೌದು ಗಂಡಸ.
ಇಲ್ಲಿ ಕೇಳೋದು ನಿಮಗೇನಂತಾರೆ?
ಏನು ಕೇಳಬೇಕಂತೀರಿಯಪ್ಪ ಇಲ್ಲೇ?
ಬೀರದೇವರಿಗೆ ಮಾಯಾ ಮಾಡ, ಮಮಕಾರ ಮಾಡ, ಪ್ರೀತಿ ಮಾಡ, ವಾತ್ಸಲ್ಯ ಮಾಡ.
ಹೌದು.
ಏನ 7 ಅರ್ಬಿ ಹಾಸ್ಯಾಳ, 7 ಅರ್ಬಿ ಹೊಚ್ಚಾಳ.
ಹಚ್ಚಾಳ ಹಚ್ಚಾಳ.
ತಾಯಿ ಎದಿ ಹಾಲು ಕುಡಿಸಿ ಮರಿಗೆ ಹೋಗ್ಯಾಳ.
ಹೌದು.
ತಾಯಿ ಬರುತ್ತನ ಬೀರಪ್ಪ ಅಡವಿಗೆ ಹೋಗಿಲ್ಲ.
ಹೋಗಿಲ್ಲ.
ತಾಯಿ ಮಗನ ಸಂಬಂಧ ಇನ ಏನು ಉಳಿದಿತ್ತು?
ಏನು ಉಳಿದಿತ್ತು?
ಹಾಲು ಮತ್ತ ವಿಷಯದೊಳಗ ಸಿದ್ಧಾರ್ಥಿಗೆ ಹಿಂಗ್ ಕೇಳಿ
ಅವರು ಕೇಳ್ಯಾರ ಬಹಳ ಚಂದ.
ದೈತ್ರಿಗೆ ಯಾರು ಹೋಗ್ಯಾಳ ತಾಯಿ?
ಯಾಕೆ ಹೇಳ್ಯಾರ?
ನನ್ನ ಕಣ್ಣು ಮುಂದೆ ನನ್ನ ಮಗ ಅಡವಿಗೆ ಹೋಗಬಾರ್ದು, ನಾ ಬರುತ್ತಾಗ ನನ್ನ ಕೂಸಿನ ಒಯ್ಯತ ದೈತ್ರಿಗೆ ಹೇಳಿದ್ರ ದೈತ್ರಿಗೆ ತೊಟ್ಲ ಎತ್ತಿಲ್ಲ.
ಹೋಗಬಾರದು. ನೋಡ್ರಿ, 13 ದಿವಸದ ಕೂಸಿದ್ದಾಗ
ತಾಯಿ ಬಂದು ತೊಟ್ಟಲಕ್ಕ ಕೈ ಹಚ್ಚದಾಗ ಕೂಸಿನ ತೊಟ್ಲ ದೈತರ ತಲೆ ಮೇಲೆ ಬಂದದ.
ಹತ್
ಅವಾಗ ಆರ್ಯಾನಕ್ ಹೋಗ್ಯಾನ. ಇಲ್ಲಿ ನಿಮಗ್ ಕೇಳಿ ಅಂದ್ರ ತಾಯಿ ಮಗನ ಸಂಬಂಧ ಇನ್ನ ಏನು ಉಳಿದಿತ್ತು? ಯಾಕೆ ಬೀರಪ್ಪ ಹೋಗ್ಲಿಲ್ಲ?
ಹತ್ ಪಕ್ಕ ಹೇಳ್ರಿ ನಮ್ಮ.
ಮಾಯಾ ಮಾಡಲ, ಮಮಕಾರ ಮಾಡಲ, ಪ್ರೀತಿ ಮಾಡಲ, ವಾತ್ಸಲ್ಯ ಮಾಡಲ, 7 ಅರ್ಬಿ ಹೊಚ್ಚಾಳ, 7 ಅರ್ಬಿ ಹಾಚಾಳ.
ಹಾಸೋಣ ಹಾಸೋಣ.
ಹಾ ಎದೆ ಹಾಲು ಕುಡಿಸ ಬೀರಪ್ಪಗ ನೋಡಿ ಮಾರಿ ನೋಡಿ ಮರಿಗಾಳ.
ಮರಿಯಾಗಿ ಹೋಗ್ಯಾಳ.
ಖರೆ ತಾಯಿ ಬರುತ್ತನ ದೈತಿಗೆ ತೋಟ್ಲ ಉಳಿದು ಎತ್ತಿಲ್ಲ. ತಾಯಿ ಬಂದ ಬಳಕ ಕೈ ಹಚ್ಚದಾಗ ತೋಟ್ಲು ಎತ್ತಾಳ. ಅವಾಗ ಬೀರ ಆರ್ಯಾನಕ್ ಹೋಗ್ಯಾನ. ಇನ್ನ ತಾಯಿ ಮಗನ ಸಂಬಂಧ ಏನು ಉಳಿದಿತ್ತು
ಹತ್
ಅಂತ ಕೊನೆ ಆಸೆ ಅಂತಕ್ಕಂಥ ಮಾತನ್ನು ನಮ್ಮ ಸರಜೋಡಿ ಕಲಾವಂತರು ಕೇಳ್ಕೊಂಡ ಸಿದ್ಧಾಟಿಗೆ ವಿಷಯ 4 ಮಂದಿಗೆ ಹೌದು ನಂಗೆ ನೀವು ಹೇಳಿದ್ರಪ್ಪ ಅಂತಂದ್ರ ಅವ್ರ ಜೊತೆಯಾಗಿ ನಂದು ಒಂದು ತಾಳಿ ಶಿವಣ್ಣ ಮಾಸ್ತರ್ ಇವ
ಹತ್ ನಿಮ್ಮದು ಒಂದಿದ್ರೆ ನಮ್ ಕುತ್ಬಕ್ ಹಾಕಂದ್ ಎರಡು ಹೆಚ್ಚಿಗೆ.
ಹೇಳ ಮತ್ತ ಅವ ಕಟ್ಟನ ಆರಲ್ಲಿ ಕೋಣನ ಅದಕ್ಕೆ ಕಟ್ಟಿನ.
ಹಾ, ಇಲ್ಲ.
ಅದಕ್ಕೆ ಬಾಳ ಮಾತಾಡಿದ ಯಥಾ ಪ್ರಕಾರ 400 ಚಾಲನ ಸರ್ಜೋಡಿ ಕಲಾವಂತರಿಗೆ ಪಾಳೆ.
ಹೌದು ಹೌದು.